ಮಕ್ಕಳಿಗೆ ಮೊಮ್ಮಕ್ಕಳಿಗಾಗಿದೆ ಸರ್, ಮರಿಮಕ್ಕಳ ಆಸ್ತಿ ಬೇಕಲ್ಲ ಸರ್. ಅಂದರೆ ಎಲ್ಲೋ ಒಂದು ಕಡೆ ನಮಗೇನಾಗಿತ್ತು ಭ್ರಮೆ ಅಂದ್ರೆ, ನರೇಂದ್ರ ಮೋದಿಯವರು ಕೆಲಸ ಮಾಡಿದರೆ ಹಾಗಾಗಿ ನಂಬರ್ ಬರುತ್ತೆ ಅಂತ. ಗಾಳಿಪಟಕ್ಕೆ ಬೆಲೆ ಬಂದ್ಬಿಡುತ್ತೆ, ಬಾಲಂಗೋಚಿಗೆ ಎಷ್ಟು ಇರುತ್ತೆ ಬೆಲೆ? ಹಾಗಾಗಿ ಮಿಕ್ಕವರೆಲ್ಲ ಕೂತದ್ದು ಬರೀ ಬಾಲಂಗೋಚಿಗಳಾಗಿ ಮಾತ್ರವೇ. ನಾವು ಬಾಲಂಗೋಚಿಗಳನ್ನು ಮುಖ್ಯವಾದ ಗಾಳಿಪಟ ಅಂತ ಅಂದ್ಕೊಂಡು ಭ್ರಮೆ ಮಾಡಿದ್ರೆ ಅದು ಭ್ರಮ ನಿರಸನ ಆಗಿದ್ರೆ ಅದು ನಮ್ಮ ಪೆತ್ತತನ ಅಷ್ಟೇ ಉಂಟು, ಅದ್ರ ಮೀರಿ ಇನ್ನೇನಿದೆ? ನನಗೂ ಅನ್ಸಿತ್ತು ನಾನ್ನೂರು ಬರಬೇಕು, ಮುನ್ನೂರ ಐವತ್ತೊಂಬತ್ತು ಬರಬೇಕು, ಎಲ್ಲವೂ ಅನ್ಸಿತ್ತು. ಆದ್ರೆ ಬರೋದಾದ್ರೂ ಹೇಗೆ ಅಂದ್ರೆ, ಎಲ್ಲೋ ಒಂದು ಕಡೆ ಅವರು ಕೆಲಸ ಮಾಡ್ಲಿಲ್ಲ ಅನ್ನೋದು ಹಾಳಾಗೋಗ್ಲಿ, ನರೇಂದ್ರ ಮೋದಿ ಏನ್ ಕೆಲಸ ಮಾಡಿದ್ದಾರೆ ಅಂದ್ರೆ ಸ್ಕೂಲ್ ಮೇಲೆ ಕೇಳಬೇಕಂತೆ, ಅವ್ರಿಗೆ ಗೊತ್ತಿಲ್ಲ ಏನ್ ಮಾಡಿದ್ದಾರೆ ಅಂತ. ಮತ್ ನೀವೇನ್ರಿ ಮಾಡ್ತಾ ಇದ್ದೀರಿ? ಅಲ್ಲ, ನೀವು ಬಿಜೆಪಿ ಓಟ್ ಹಾಕಿ ನಾವು ಅವರನ್ನು ಗೆಲ್ಲಿಸ್ತೀವಿ. ಅದಕ್ಕೆ ಎಲ್ಲೋ ಒಂದು ಕಡೆ ಏನು ಅಂತಂದ್ರೆ ನಾವು ಬರೀ ಇದೀವಿ ಅಷ್ಟೇ. ಆ ಲೆಕ್ಕದಲ್ಲಿ ನಮ್ಮ ಬಹಳಷ್ಟು ಜನ ಲೀಡರ್ಸ್ ಉಳ್ಕೊಂಡಿದ್ರು. ಹಾಗಾಗಿ ಪೂರ್ತಿ ಎಲೆಕ್ಷನ್ ಮುಗಿದು ರಿಸಲ್ಟ್ ಎಲ್ಲ ಬಂದ್ಮೇಲೆ ಯಾರೋ ನನಗಂದ್ರು, ಇದು ನರೇಂದ್ರ ಮೋದಿ ಅವರ ಸೋಲಲ್ವಾ ಅಂತ. ಅಲ್ಲ, ಇದು ಬಿಜೆಪಿ ಸೋಲು, ನರೇಂದ್ರ ಮೋದಿ ಅವರ ಗೆಲುವು. ಹಾಕಿದ್ದೆಲ್ಲ ನರೇಂದ್ರ ಮೋದಿಗೆ ಓಟು, ಬಿಜೆಪಿಗೆ ಯಾರು ಹಾಕಿದ್ರಿ ಓಟು ಅಲ್ವಾ? ಇಲ್ಲಿ ಒಂದು ಸಮಸ್ಯೆ ಆದದ್ದು, ಯಾವುದೋ ಪೇಪರ್ ಒಂದು ಓದಿದ್ದೆ ನಾನು ಹದಿನೈದು ದಿನದ ಹಿಂದೆ, ಜೆ ಪಿ ನಡ್ಡಾ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಂತೆ, ಕೊಟ್ಟರು ಅಂತ ಹಾಕಿದ್ರು. ಬಿಜೆಪಿನವರು ನಾವು ರಾಜಕೀಯ ಪಕ್ಷವಾಗಿ ಬೆಳೆದು ಬಿಟ್ಟಿದ್ದೀವಿ, ನಮಗೇನು ಸಂಘ ಪರಿವಾರದ ಅವಶ್ಯಕತೆ ಇಲ್ಲ ಅಂತ. ಇವರು ಹೇಳಿದ್ರೆ ಎಫೆಕ್ಟ್ ಕಾಣ್ತಾ ಇತ್ತು. ಯಾರಿದ್ದಾರೆ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಅಂತ ಯಾರಿದ್ದಾರೆ? ಯಾರಾದ್ರೂ ಇದ್ದಾರ? ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಬಿಜೆಪಿ ಕಾರ್ಯಕರ್ತ ಅಂತ ಹೇಳ್ಕೊಂಡವ್ರು ಯಾರು ಕಾಣೆ. ಎಲ್ಲ ಸಂಘ ಪರಿವಾರ ಇರ್ತಾರೆ, ಇಲ್ಲ ನಮ್ಮ ಬ್ರಿಗೇಡ್ ಕೂತಿರ್ತಾರೆ. ಅಂದ್ರೆ ಅನಿವಾರ್ಯವಾಗಿ ಬಿಜೆಪಿ ವೋಟ್ ಹಾಕ್ತಾರೆ ಅನ್ನೋದಿದೆಯಲ್ಲ, ಅದನ್ನ ತಮಗೆ ಸ್ವಂತ ಕ್ರೆಡಿಟ್ ಅಂತ ಹೇಳ್ಕೊಳ್ತಿರ್ಬೋದಿದೆಯಲ್ಲ, ಪ್ರಾಯಶಃ ಇದನ್ನು ಮೀರಿದ ಮಾಡತನ ಇನ್ನೊಂದಿಲ್ಲ. ಎರಡನೇದು ಇನ್ನೊಂದು, ನೀವು ಹಿಂದೂಗಳು, ನಿಮಗೇನಿದೆ ಚಾಯ್ಸು? ಬಿಜೆಪಿಗೆ ಹಾಕ್ಲೇಬೇಕು ಅಲ್ವಾ? ಈ ನಂಬಿಕೆ ಮೇಲೆ ನಿಂತವರೇ ಬಹಳ ಜನ ಇದ್ರು. ಹಾಗನ್ಸಲ್ವಾ ನಿಮಗೆ? ನಿಮಗೆ ಚಾಯ್ಸ್ ಇಲ್ಲ, ನಮ್ಮನ್ನು ಗೆಲ್ಲಿಸ್ತೀರಿ ಅನ್ನೋದು ಐತೆ ಹೊರತು ನನ್ನ ಬಿಟ್ಟರೆ ಬೇರೆ ಯಾರನ್ನೇ ನಿಮಗೆ ಚಾಯ್ಸು ಅಂತ ಕೇಳುವಂತ ಒಬ್ಬರ ಕಾಣಲೇ ಇಲ್ಲ ಅಲ್ವಾ? ಮತ್ತೆ ಬರ್ತಾ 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 ನೋಡೋರು ಅನ್ಸುತ್ತೆ, ಯಂಗ್ಸ್ಟರ್ಸ್ ಇರಬಾರ್ದು ರಾಜಕೀಯದಲ್ಲಿ, ನನ್ನ ಮಗನ ಬಿಟ್ಟು. ಅದ್ಯಾಕೆ ಅಲ್ಲ ಸರ್, ಅವ್ರಿಗೆಲ್ಲ ಕೆಪಾಸಿಟಿ ಇದೆ, ದುಡ್ಕೋತಾರೆ ಸರ್, ನನ್ನ ಮಗನಿಗೆ ಹಾಕಬೇಕಲ್ಲ ಅಂತ. ಅಲ್ಲ ರೀ, ನಿಮ್ಮ ಮಗ ಅವನು ಹಂಗೆ ಗಟ್ಟಿಮುಟ್ಟಾಗಿದ್ದಾನೆ, ಯಾಕೆ ದುಡಿಬಾರ್ದು? ಏ ಇಲ್ಲ ಬಿಡಿ ಸರ್, ಅವನ ಕ್ವಾಲಿಟಿ ನನ್ನ ಕ್ವಾಲಿಟಿ ಒಂದೇ, ನಾನೇನಾದ್ರು ದುಡಿದು ಬದುಕಿದ್ದೀನ ಇಷ್ಟು ದಿನ? ನಾನೇನ್ ದುಡಿದು ಬದುಕಿಲ್ಲ ಅಂದ್ಮೇಲೆ ನನ್ನ ಮಕ್ಕಳಿಗೆ ಇನ್ನೇನ್ ಕ್ವಾಲಿಟಿ ಇರುತ್ತೆ ಸರ್, ಅವರು ನನ್ನಂಗೆ ಸರ್, ಹಾಗಾಗಿ ನಾನು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ಸಲ್ವ ನಿಮಗೆ?
ಯಾವುದೋ ಮಧ್ಯೆ ಒಂದು ಸುದ್ದಿ ಬಂದ್ಬಿಟ್ಟಿತ್ತು, ಚಕ್ರವರ್ತಿ ಸೂಲಿಬೆಲೆ ಅವನು ಎಂ ಪಿಗೆ ಅಂತ. ನಾನು ಅದೇ ಅಂದ್ಕೊಂಡೆ, ಹೆಂಗ್ರಿ ಕೊಡಕ್ಕಾಗತ್ತೆ? ಮನುಷ್ಯ ಬುದ್ಧಿವಂತ, ಪ್ರಾಮಾಣಿಕ, ವಯಸ್ಸಿದೆ, ಕೆಲಸ ಮಾಡ್ಬಿಡ್ತಾರೆ. ಅವ್ರನ್ನೆಲ್ಲ ಗೆಲ್ಲಿಸ್ಬಿಟ್ರೆ ಮುಂದಕ್ಕೆ ನಮ್ಮನೆ ಮಕ್ಕಳು ಮೊಮ್ಮಕ್ಕಳನ್ನ ಯಾರು ಸಾಕ್ತಾರೆ? ಚೆನ್ನಾಗಿದೆ ನೀವು ಒಳ್ಳೆ ಹೇಳೋದು. ಹಾಗಾಗಿ ಒಂದಂತೂ ಸ್ಪಷ್ಟ ಇತ್ತು, ಯಾರ್ಯಾರು ಯೋಗ್ಯರಿದ್ದೀರೋ, ಪ್ರಾಮಾಣಿಕರಿದ್ದೀರೋ, ವಿದ್ಯಾವಂತರಿದ್ದೀರೋ, ನಿಮ್ಮ ಹೊಟ್ಟೆಪಾಡನ್ನು ನೀವು ದುಡ್ಕೋತೀರೋ, ದಯವಿಟ್ಟು ನೀವ್ಯಾರೋ ರಾಜಕೀಯಕ್ಕೆ ಬರಬೇಡಿ. ನೀವು ಬರೋದಾದ್ರೆ ನಾವು ನಿಮಗೆ ಅವಕಾಶ ಕೊಡಲ್ಲ. ಯಾಕೆ ಅಂದ್ರೆ ಯಾವ ಕ್ವಾಲಿಟಿನೂ ನಮ್ಮ ಮನೆ ಮಕ್ಕಳಲ್ಲಿಲ್ಲ, ಅವರ ಜೀವನ ಆಗಬೇಕು. ಹಾಗಾಗಿ ನೀವುಗಳು ದಯವಿಟ್ಟು ರಾಜಕೀಯಕ್ಕೆ ಬರದೆ ಸಹಕರಿಸಿ ಅನ್ಸಲ್ವ ಹಾಗೆ ಅಂತ. ಹಾಗಂತ ಯಾರು ಹೇಳಲಿಲ್ಲ ಅಷ್ಟೇ, ಹಾಗಂತ ಅನ್ಸಿದಂತೂ ನಿಜ. ಬಿಡೋದು ಕೆಲವು ದುರಂತಗಳು ನೋಡಿದಾಗ ನನಗೂ ಬಹಳ ಬೇಸರ ಆಗಿದೆ. ಬೇಸರ ಅಂದ್ರೆ ಏನಿಲ್ಲ, ವಯಸ್ಸಾದ ಕಾಲದಲ್ಲಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಆಸೆ ಬಂದ್ಬಿಡುತ್ತೆ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಏನೋ ಒಳ್ಳೆ ದಿನ ಬಂದ್ಬಿಡುತ್ತೆ, ಬಹಳ ಚೆನ್ನಾಗಿರುತ್ತೆ, ಬದುಕಿದ್ದು ಒಳ್ಳೆ ಕಾಲದಲ್ಲಿ ಬದುಕಿದ್ದು ಎಲ್ಲ ಸತ್ತಾಗ್ಲಾದ್ರೂ ಒಳ್ಳೆ ಕಾಲದಲ್ಲಿ ಸಾಯ್ತೀವಿ ಅನ್ನೋದೊಂದು ಭ್ರಮೆ ಬಂದಿತ್ತು. ಈ ರಿಸಲ್ಟ್ ಬಂದ್ಮೇಲೆ ಅನ್ಸಿದ್ದೇನು ಅಂತಂದ್ರೆ, ಅವನೊಬ್ಬ ಮನುಷ್ಯ ಇದ್ದಾನೆ, ಅವನಿರೋವರೆಗೂ ಇರ್ತದೆ, ನಂತರ ಏನು ಅಂದ್ರೆ ನಂತರ ಏನು, ನಮಗೂ ಏನಿಲ್ಲವಲ್ಲ ಆಯಸ್ಸು, ಇರ್ಲಿ ಬಿಡಿ ಜೊತೆ ಹೋದ್ರಾಯ್ತು ಅನ್ನೋ ಪ್ರಶ್ನೆ ಅಷ್ಟಿಗೆ ಬಂದು ನಿಂತಲ್ವ. ಎಲ್ಲ ಒಂದು ಕಡೆ ಈ ಭಾಗದಲ್ಲಿ ಯೋಚನೆ ಮಾಡ್ಬೇಕಂತ ಅನ್ಸುತ್ತೆ. ನಮ್ಮ karnataka ದ ರಾಜಕೀಯದ ಪರಿಸ್ಥಿತಿ ನೋಡಿದ್ರೆ ಬಹಳ ಚೆನ್ನಾಗಿದೆ. ನಮ್ದು ಮೊದಲು ಹೇಳ್ತಾ ಇದ್ರು ಬೇರೆ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ. ಈಗ ಏನು ಪಾರ್ಟಿ ವಿತ್ ಡಿಫರೆನ್ಸ್ ಸರ್? ಅವ್ರು ಕುಂಕುಮ ಅಳಿಸ್ಕೊತಾರೆ, ನಾವು ಕುಂಕುಮ ಹಚ್ಕೋತೀವಿ ಸರ್, ಇಷ್ಟೇ ಪಾರ್ಟಿ ವಿತ್ ಡಿಫರೆನ್ಸ್. ಅಂದ್ರೆ ನಾವು ಕುಂಕುಮ ಹಾಕೊಂಡು ಕ್ಯಾಮ್ರಾ ಇಟ್ಟರು ಪರವಾಗಿಲ್ಲ ಇರ್ತೀವಿ, ಅವರು ಇಲ್ಲ ಕ್ಯಾಮ್ರಾ ಮುಂದ್ಕೊಂಡು ಕುಂಕುಮ ಅಳಿಸ್ಕೊತಾರೆ. ನಮಗೂ ಅವರು ಅಷ್ಟು ಡಿಫರೆನ್ಸ್ ಇದೆಯಲ್ಲ ಸಾಕು ಅಂತ. ಮೂರನೇ ಪಾರ್ಟಿ ಏನು ಅಂತ, ಅವ್ರ ಕುಂಕುಮದ ಪ್ರಶ್ನೆನೇ ಇಲ್ಲ ಸರ್, ಬಿಂದಿ ಬೇಕಾದ ಕಿಕ್ಕೋತಾರೆ, ಬೇಡದಾಗ ತೆಗೆದು ಕರಡಿಗೆ ಅಂಟಿಸ್ತಾರೆ. ಅಂದ್ರೆ ಮೂರೂ ಪಾರ್ಟಿಗಳ ಮಧ್ಯೆ ನಮಗೆ karnataka ದಂತಹ ಜಾಗದಲ್ಲಿ ಉಳಿದದಿದೆ. ಹಾಗಿದ್ದು ಇಪ್ಪತ್ತೆಂಟರಲ್ಲಿ ಹತ್ತೊಂಬತ್ತಕ್ಕೆ ಗೆದ್ದಿದೆ ಅಂತಂದ್ರೆ ಪ್ರಾಯಶಃ ಅಲ್ಲ, ಅಫ್ಕೋರ್ಸ್ ಅದರಲ್ಲಿ ಎರಡು ಸೋಲು, ಎರಡು ಮೂರು ಸೋಲು ನೋಡಿದಾಗ ಬಿಜೆಪಿನವರೇ ಸೆಲ್ಫ್ ಗೋಲ್ ಹೊಡೆದಂಗೂ ಇತ್ತು. ಅದರಲ್ಲಿ ಇವರೇ ಅವರಿಗೆ ಮಾಡಿ ಅವರೇ ಇವರಿಗೆ ಮಾಡಿ ಸೋಲದಂಗೂ ಇತ್ತು. ಹಾಗಾಗಿ ಏನು ಅಂತಂದ್ರೆ ಈ ಈ ಸಾರಿ ಎಲೆಕ್ಷನ್ನಲ್ಲಿ ಮೋದಿಯವರ ಸಕ್ಸಸ್ ಏನು ಅಂತಂದ್ರೆ, ಬೇರೆ ಪಾರ್ಟಿಗಳ ಹೊಡೆದಾಟಗಳ ಮಧ್ಯೆ ತನ್ನದೇ ಸ್ವಂತ ಪಾರ್ಟಿಯ ಹೆಸರೇ ಇಲ್ಲದ ಉಮೇದುವಾರಗಳ ಮಧ್ಯೆ ಅವರವರಿಗೆ ಹೊಡೆದಾಡಿಕೊಂಡು ಅವರವರ ಪಾರ್ಟಿಯ ಉಮೇದುವಾರರನ್ನೇ ಅವರವರೇ ಸೋಲ್ಸಕ್ಕೆ ಓಡಾಡುವಂತ ಜನಗಳ ಮಧ್ಯೆ ಕೂಡ ಪ್ರೈಮ್ ಮಿನಿಸ್ಟರ್ ಆಗುವಷ್ಟು ನಂಬರ್ ಬಂದಿದೆ. ಪ್ರಾಯಶಃ ಅದೊಂದಕ್ಕೆ ನಾವು ಸಂತೋಷ ಪಡಬೇಕಾಗಿದೆ. ಮುಂದುವರಿಯಬೇಕು, ಬೇರೆ ಆಗಬೇಕು ಅಂದ್ರೆ ಈಗಂತೂ ಇವತ್ತಂತೂ ನನಗೆ ವೈಯಕ್ತಿಕವಾಗಿ ಚಾಯ್ಸ್ ಕಾಣ್ತಿಲ್ಲ. ನೀನು Hindu ಹಾಗಾಗಿ ಇದಕ್ಕೆ ಓಟ್ ಹಾಕು ಅಂದ್ರೆ ನಿಧಾನವಾಗಿ ಯಾಕೆ ಅಂತ ಹೇಳೋ ಪ್ರಶ್ನೆ ಕೇಳಿದ್ರೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಎರಡನೇದು, ಆರ್ ಎಸ್ ಎಸ್ ತರ ಸಂಘಟನೆನ, ಆ ತರಹ ಕೆಲಸಗಾರರನ್ನ ನಮಗೆ ಅವರಿಗೆ ಸಂಬಂಧ ಇಲ್ಲ ಅನ್ನೋದಾದರೆ ಪ್ರಾಯಶಃ ಇಲ್ಲಿ ಕೆಲಸ ಮಾಡಲಿಕ್ಕೆ ಯಾರಾದ್ರೂ ಜನ ಉಳಿತಾರ ಅಂತಂದ್ರೆ ಖಂಡಿತ ಉಳಿಲಿಕ್ಕಿಲ್ಲ ಅಂತ ಕಾಣುತ್ತೆ. ನಾವುಗಳು ಯೋಚನೆ ಮಾಡಬೇಕಾದ್ರೆ ಈ ದೃಷ್ಟಿಕೋನದಲ್ಲಿ ಎಲ್ಲ ಕಡೆಗೂ ಒಂದೊಂದು ಪಾರ್ಟಿ ಬಂದಿದೆ, ಎಲ್ಲ ಸ್ಟೇಟ್ಗಳಲ್ಲೂ ಪ್ರಾದೇಶಿಕವಾಗಿ. ಇಲ್ಲೂ ಯಾವುದೋ ಆ ಥರದೊಂದು ಪಾರ್ಟಿ ಬಂದು ಅಟ್ಲೀಸ್ಟ್ ಹಿಂದೂಗಳಿಗೆ ಅಂತ ಒಂದು ಪಾರ್ಟಿ ಬಂದರೆ ಪ್ರಾಯಶಃ ಏನೋ ಸ್ವಲ್ಪ ಉಳ್ಕತ್ತೇನೋ, ಇಲ್ಲದೆ ಇಲ್ಲವೂ ಇಲ್ಲ. ಮತ್ತು ನಮ್ಮ ಹಿಂದೂಗಳಿಗೆ ಒಂದು ಸಮಸ್ಯೆ ಇದೆ, ಏನು Hindu ಪಾರ್ಟಿ ಹಿಂದೂಗಳಿಗೆ ಅಂತ ಒಂದು ಪಾರ್ಟಿ ಮಾಡೋದಕ್ಕೆ ನಮಗೇ ನಾಚಿಕೆ, ಏನೋ ಅಪರಾಧ ಮಾಡ್ತಾ ಇದ್ದೀವಿ ಅಂತ. ನಮ್ಮದು ಪ್ರಪಂಚಕ್ಕೆ ತಂದವರಿಗೆ ಅನ್ನಿಸ್ಲಿಲ್ಲ ಅಪರಾಧ ಮಾಡಿದೀವಿ ಅಂತ. ನಾವು ಆ ಧರ್ಮದ ಬಗ್ಗೆ ಹೇಳ್ಕೊಳ್ಳೋಕೆ ನಾವ್ಯಾಕೆ ಅಪರಾಧ ಮಾಡಿದೀವಿ ಅನ್ಕೋಬೇಕು, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ರಾಯಶಃ ಈ ದೃಷ್ಟಿಕೋನದಲ್ಲಿ ಸ್ವಲ್ಪ ಯೋಚನೆ ಮಾಡಿದ್ರೆ ಬದಲಾವಣೆಗಳೆಲ್ಲ ಬರಬಹುದೇನೋ. ಇನ್ನೊಂದು, ಈ ಎಲೆಕ್ಷನ್ ಶುರು ಆಗೋದಕ್ಕೆ ಮುಂಚೆ ನಮ್ಮಲ್ಲಿರುವ ನ್ಯೂಸ್ ಚಾನೆಲ್ಗಳ ಬಗ್ಗೆ ನನಗೆ ಕೆಲವರ ಬಗ್ಗೆ ಆದರೂ ಬಹಳ ಗೌರವ ಇತ್ತು. ಇದು ಬಂದ ನಂತರ ಗೊತ್ತಾಯ್ತು, ಇಲ್ಲ ಅವರು ಇವರು ಎಲ್ಲರೂ ಒಂದೇ ಇದ್ದಾರೆ, ಏನು ಬದಲಾವಣೆಗಳೇನಿಲ್ಲ ಅಂತ. ಅಂದ್ರೆ ಹವಾ ಚಪ್ಪಲಿ ಹಾಕೊಂಬಂದವರು ಹಂಗೆ, ಬುಷರ್ಟಲ್ಲಿರೋರು ಹಂಗೆ, ಶೂಸ್ ಹಾಕೊಂಬಂದವರು ಹಂಗೆ, ಏನು ಬಹಳ ಜೋರಾಗಿ ಕೂಗಿದವರು ಹಂಗೆ, ಎಲ್ಲರೂ ಫೈನಲ್ ಆಗಿ ಮಾಡಿದ್ದು ಒಂದೇ. ಬಟ್ ಆಫ್ಕೋರ್ಸ್ ನೀವುಗಳು ವಾಚ್ ಮಾಡಿರ್ಬೋದು, ಯಾವ ಹಗರಣ, ವಾಲ್ಮೀಕಿ ಹಗರಣ ಅದರ ಬಗ್ಗೆ ಮಾತಾಡಲ್ಲ, ಪ್ರಜ್ವಲ್ ವಿಷಯ ಬಿಟ್ಟಾಯ್ತು. ಮುಖ್ಯವಾಗಿ ಏನ್ ಮಾತಾಡಬೇಕು, ನಿತೀಶ್ ಕುಮಾರ್ ಹೆಂಗ್ ಕೈ ಕೊಡ್ತಾರೆ, ಇವರ ಸಬ್ಜೆಕ್ಟ್ ಅದಕ್ಕೆ ಪ್ಯಾನಲ್ ಡಿಸ್ಕಷನ್ ಅಂತ. ಅಂದ್ರೆ ಇವ್ರು ಹೇಳೋದೇನು ಅಂತಂದ್ರೆ, ಯಾವುದೋ ಒಂದು ಚಾನಲ್ ನಡೆಸ್ತಾ ಇರೋ ಮನುಷ್ಯ ಇಲ್ಲಿ, ಅಲ್ಲಿ ಕೂತಂತ ಆಂಕರು ಅಲ್ಲಿ ಕೂತವರಿಗೆ ಮೋದಿ ಶಾಗಿಂತ ಜಾಸ್ತಿ ಬುದ್ಧಿ ಇದೆ ಅಂತ ಡಿಸ್ಕಸ್ ಮಾಡ್ತಾರೆ. ಅಲ್ಲ, ಇದು ದುರಂತ ಅಲ್ವಾ ನಾನು ಹೇಳ್ತಾ ಇರೋದು. ಆಯ್ತಪ್ಪ, ನಿತೀಶ್ ಕುಮಾರ್ ಕೈ ಕೊಡ್ತಾರೆ, ಚಂದ್ರಬಾಬು ನಾಯ್ಡು ಸಪೋರ್ಟ್ ಮಾಡಲ್ಲ, ನಿಮಗೆ ಯಾಕ್ರಿ ಸಂತೋಷ? ಯಾರೊಬ್ಬ ಪ್ರಾಮಾಣಿಕ ಸೋತ್ರೆ ನಿಮ್ಗೆ ಸಂತೋಷ ಆಗತ್ತ? ಅದಕ್ಕೆ ನಿಮ್ಮ ಯೋಗ್ಯತೆ ಏನ್ರಿ ಅಲ್ವಾ? ಯಾರೋ ಒಬ್ಬ ಪ್ರಾಮಾಣಿಕ ಸಿನ್ಸಿಯರ್ ಆಗಿದ್ದವನು, ಎಂಟಾಣಿ ದುಡಿದಿಲ್ಲ, ಮಕ್ಕಳು ಮರಿ ಇಲ್ಲ, ದೇಶಕ್ಕೋಸ್ಕರ ಇಪ್ಪತ್ನಾಲ್ಕು ದುಡಿತಾನೆ ಅಂದಾಗ ಅವನ್ನ ಸಹಿಸ್ಕೊಳ್ಳೋ ಚೈತನ್ಯ ನಮಗಿಲ್ದಿದ್ರೆ ಹಾಳ ಹೋಗ್ಲಿ, ಅವನು ಸೋಲಲಿ ಅಂತ ಯಾಕೆ ಆಶಿಸಬೇಕು? ಪ್ರಾಯಶಃ ಬಹಳಷ್ಟು ಜನಕ್ಕೆ ಕೌನ್ಸಿಲಿಂಗ್ ಬೇಕಿದೆ ಅಂತ ನಿಮಗೆ ಅನ್ಸಲ್ವಾ? ನನ್ನ ಕೇಳಿದ್ರೆ ಬಹಳಷ್ಟು ಜನಕ್ಕೆ ನಮ್ಮಲ್ಲಿ ಕೌನ್ಸಿಲಿಂಗ್ ಬೇಕಿದೆ. ಅವರಿಗೆ ಯಾವುದಕ್ಕೆ ಸಂತೋಷ ಪಡಬೇಕು, ಯಾವುದಕ್ಕೆ ದುಃಖ ಪಡಬೇಕು ಅನ್ನೋದೇ ಗೊತ್ತಿಲ್ಲ. ಪ್ರಾಯಶಃ ಇಲ್ಲಿಂದ ನಾವು ಹೇಳ್ಕೊಡ್ಬೇಕಾ?
ಅಲ್ಲಿಗೆ ಎಲ್ಲೋ ಒಂದು ಕಡೆ ನಾವು ಸಂಪೂರ್ಣವಾಗಿ ಅಣು ಅಣುವಿನಲ್ಲೂ ಭ್ರಷ್ಟರಾದಾಗ ಎಲ್ಲಿಯೇ ಪ್ರಾಮಾಣಿಕತೆ ಕಂಡ್ರೂ ನಮಗೆ ದ್ವೇಷ ಬರುತ್ತೆ, ಅವನು ಶತ್ರು ತರ ಕಾಣ್ತಾನೆ. ಅದೇ ವೀರಪ್ಪನಲ್ಲಿ ನಮಗೆ ನೆಂಟರು ತರ ಅನ್ಸುತ್ತೆ, ಪರವಾಗಿಲ್ಲ ಹಂಚ್ಕೊಂಡು ತಿನ್ಬೋದು. ಪ್ರಾಯಶಃ ಇದು ನಮ್ಮ ವೈಯಕ್ತಿಕ ದೃಷ್ಟಿಕೋನಗಳಾಗ್ತವೆ. ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಸದ್ಯಕ್ಕೆ ನ್ಯೂಸ್ ಪೇಪರ್ಗಳು ಹಾಗೇ ಇವೆ, ಚಾನಲ್ಗಳು ನಾನು ಹೇಳಿದ್ದೀನಿ ಇತ್ತೀಚೆಗೆ. ಅಫ್ಕೋರ್ಸ್ ನಾನು ಹೇಳಿದ್ದು ನಾನು ಕೇಳಿದ್ದು, ಎಲ್ಲ ಚಾನಲ್ನಲ್ಲಿ ಇರುವಂಥವ್ರು ನಾವು ಬಹಳ ಬಡವರು, ಬಹಳ ಸಿನ್ಸಿಯರು ಅನ್ನೋರೆಲ್ಲರೂ ಫಾರ್ಮ್ ಹೌಸ್ಗಳು ಇಟ್ಕೊಂಡಿದ್ದಾರೆ, ಯಾರೋ ಸಿಂಗಪುರ ರೆಸಾರ್ಟ್ ಬೇರೆ ಇಟ್ಕೊಂಡಿದ್ದಾರಂತೆ. ಅಂದ್ರೆ ಈ ಲೆವೆಲಲ್ಲಿ ದುಡ್ಡು ಕಾಸುಗಳು ಓಡಾಡ್ತಾ ಇರ್ತವೆ. ಇದೆಲ್ಲದರ ಗಲಾಟೆ ಮಧ್ಯೆ, ಈ ಪ್ಯಾನಲ್ ಡಿಸ್ಕಷನ್ಗಳ ಮಧ್ಯೆ ಸಂಭ್ರಮಕ್ಕೊಂದು ಅವಕಾಶ ಅಂತ ಆಗಿದೆ ಈ ದೊಡ್ಡ ವೇದಿಕೆಯಲ್ಲಿ. ಅಫ್ಕೋರ್ಸ್ ಈ ಪುಸ್ತಕದ ಅವಶ್ಯಕತೆ ಖಂಡಿತ ಇದೆ. ಈ ಪುಸ್ತಕದ ಅವಶ್ಯಕತೆ ಯಾಕಿದೆ ಗೊತ್ತಾ? ಮುಂದೆ ಯಾರಾದರೂ ಪಾಪ ಬಿಜೆಪಿನವರೇ ಏನಾಗಿದೆ ಸರ್, ಮೋದಿ ಅವರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಒಂದ್ಸರಿ ಪುಸ್ತಕ ಓದ್ಕೊಂಡಾದ್ರೂ ಹೋಗಿ ಹೇಳ್ಬೋದಲ್ವಾ? ಅಲ್ಲ, ಅಷ್ಟಕ್ಕೋಸ್ಕರ ಆದ್ರೂ ಇದೆ ಅಂತ ನಾನು ಹೇಳೋದು. ಆ ಅವಶ್ಯಕತೆಗಾಗಿ ಆದ್ರೂ ಈ ಪುಸ್ತಕದ ಅವಶ್ಯಕತೆ ಇದೆ ಅಂತ ನನಗೆ ವೈಯಕ್ತಿಕವಾಗಿ ಅನಿಸಿದೆ. ಪ್ರಾಯಶಃ ಇದು ಇಲ್ಲಿಗೆ ಎಲ್ಲವೂ ಮುಗಿಲಿಕ್ಕಿಲ್ಲ ಅನ್ನೋದೊಂದು ನನ್ನ ಭ್ರಮೆ. ಆದರೆ ಈ ಐದು ವರ್ಷ ಕಳೆದ ನಂತರ ಬೇರೆ ಯಾರೋ ಲೀಡರ್ ಬರಲ್ಲ ಅಂತ ನಾನು ಖಂಡಿತ ಹೇಳಲ್ಲ. ಆದರೆ ಈ ತರಹದ ಪಾರ್ಟಿಯ ಸನ್ನಿವೇಶದಲ್ಲಿ ನಿನ್ನೆ ಹುಬ್ಳಿಗೆ ಹೋಗಿದ್ದೆ, ಹುಬ್ಳಿ ರಸ್ತೆಗಳನ್ನ ನೋಡಿ ಆನಂದವಾಯಿತು. ಟ್ಯಾಕ್ಸಿನಲ್ಲಿ ಬರ್ತಾ ಇರ್ಬೇಕಾದ್ರೆ ಡ್ರೈವರ್ ನನಗೆ ಹೇಳ್ದ, ಏನ್ ಮಾಡೋಣ ಸರ್, ಮೋದಿಯವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತೀವಿ, ರೋಡ್ ಹೋಗಿದ್ದು ಏನು ಕೇಳಬೇಡಿ ಸರ್, ಅವ್ರು ಇವಾಗ ಗೆದ್ರು ಸರ್, ಇನ್ನು ಐದು ವರ್ಷ ಈ ಕಡೆ ಬರೋಲ್ಲ ಸರ್ ಅಂದ. ಯಾರೋ ಟ್ಯಾಕ್ಸಿ ಡ್ರೈವರ್ ಹೇಳ್ತಾನೆ. ಆಮೇಲೆ ಅವನು ಅದ್ಭುತವಾಗಿ ಹೇಳ್ತಾನೆ, ಏನು ಗೊತ್ತಾ, ಮಾರ್ಜಿನ್ ಕಮ್ಮಿ ಆಗಿದೆ ಸರ್, ತೊಂಬತ್ತೊಂಬತ್ತು ಸಾವಿರ ಮಾರ್ಜಿನ್ ಬಂದ್ಬಿಟ್ಟಿದೆ, ಲಕ್ಷಾಂತರ ಇದ್ದದ್ದು. ಈ ಮಾರ್ಜಿನ್ ಬಂದಿದ್ದಕ್ಕೂ ಯಾರು ಗೊತ್ತಾ ಸರ್ ರೆಸ್ಪಾನ್ಸಿಬಲ್ ಅಂತ, ಯಾರು ಅಂತ, ಆ ನೇಹ ಕೊಲೆ ಮಾಡಿದ್ನಲ್ಲ ಸರ್ ಅವನು ಅಂತ. ಅಲ್ಲಿಗೆ ನಾವು ಎಲ್ಲಿಗೆ ಬಂದು ನಿಂತ್ವಿ ಅಂತಂದ್ರೆ, ನೇಹ ಕೊಲೆ ಆಗಿದ್ದರಿಂದ ಬಿಜೆಪಿ ಪಾಸಿಟಿವ್ ಆಗಿ ವರ್ಕೌಟ್ ಆಯ್ತು ಅಂತ ಹೇಳ್ತಾರೆ ಹುಬ್ಳಿನಲ್ಲಿ. ಅದು ತಪ್ಪು ಸರಿ ವಿಷಯ ಬೇರೆ, ಆದ್ರೆ ನಮ್ಮ ಪರ್ಸೆಪ್ಷನ್ ಅಲ್ಲಿಗೆ ಬಂದಿರೋದಂತೂ ಸತ್ಯ ಅಲ್ವಾ? ಈ ಪರ್ಸೆಪ್ಷನ್ ಸರಿನಾ ತಪ್ಪಾ ಅಂದ್ರೆ ರೋಡ್ ನೋಡಿದ್ರೆ ಗೊತ್ತಾಗತ್ತೆ. ನೀವು ಟ್ಯಾಕ್ಸಿಲಿ ಹೋಗ್ತಾ ಇರ್ಬೇಕಾದ್ರೆ ಹತ್ತಬೇಕಾದ್ರೆ ಇರೋ ಸೊಂಟ, ಇಳಿಬೇಕಾದ್ರೆ ಇರೋ ಸೊಂಟ ಬೇರೆ ಆದಾಗ ಪ್ರಾಯಶಃ ಅವ್ರು ಅಂದ್ಕೊಂಡಿದ್ದು ಸತ್ಯ ಅಂತ ಅನ್ಸುತ್ತಲ್ವ? ಅಂದ್ರೆ ಎಲ್ಲೋ ಒಂದು ಕಡೆ ನಾ ಹೇಳ್ತೀನಿ ಕೇಳಿ, ಪ್ರಾಯಶಃ ಇದು ಒಂದೇ ಎಲೆಕ್ಷನ್ನು ಅಂದ್ರೆ ಪ್ರೋಗ್ರೆಸ್ ಬಗ್ಗೆ ಮಾತಾಡಿದ್ದು ಯಾರು? ಮೋದಿಯವರು, ಚಕ್ರವರ್ತಿ ಸೂಲಿಬೆಲೆಯವರು. ಮಿಕ್ಕವರು ಏನ್ ಮಾತಾಡಿದ್ದು ಅವರನ್ನು ಕೇಳಿಸ್ಕೊಳ್ಳಿ ಸಾಕು, ನಮ್ಗೆ ಓಟ್ ಹಾಕಿ. ಅದನ್ನು ಮೀರಿದ ಏನೋ ಆಯ್ತು ಅಂತ ನನಗೆ ಅನ್ನಿಸ್ತಿಲ್ಲ. ನಿಮ್ಗೆ ಯಾರು ಅನ್ಸಿದ್ಯಾ?
I don't know, ನಾನಂತೂ ಬೇರೆ ಯಾರನ್ನೂ ನೋಡಲಿಲ್ಲ. ಹಾಗಾಗಿ ಎಲ್ಲದರ ಮಧ್ಯೆ karnataka ಹಾಗೂ ಹೀಗೂ ಹತ್ತೊಂಬತ್ತು ಬಂತು. ಈ ಹತ್ತೊಂಬತ್ತು ಬರದಲ್ಲೇ ಹೋಗಿದ್ರೆ ಏನಾಗಿರ್ತಿತ್ತು ಅಂದರೆ ಇನ್ನೂರ ತೊಂಬತ್ಮೂರು ಮೈನಸ್ ಹತ್ತೊಂಬತ್ತು, ಕತೆ ಸ್ಪಷ್ಟವಾಗೇ ಇದೆ ಅದರಲ್ಲಿ. ಮತ್ತೆ ಈ ಎಲ್ಲಿವರೆಗೂ ಅಂತಾರೆ, ನನಗೆ ಬರ್ತಾ ಬರ್ತಾ ಯಾವ ಗಾಬರಿ ಇದೆ ಗೊತ್ತಾ, ಈ ಸಪೋರ್ಟ್ ಮಾಡೋರು ಸಪೋರ್ಟ್ ವಾಪಸ್ ತಗೊಂಡ್ರೆ ಏನಾಗುತ್ತೆ ಅನ್ನೋ ಭಯಕ್ಕಿಂತ ಜಾಸ್ತಿ ಬಿಜೆಪಿ ಹೆಸರಲ್ಲಿ ಟಿಕೆಟ್ ಬಂದವರು ನನಗೆ ಮಿನಿಸ್ಟ್ರಿ ಕೊಡಲಿಲ್ಲ, ನಾನು ಇದೇನು ಮಾಡ್ತೀನಿ ಅಂದ್ರೆ ಆ ಥರದವರು ಇಲ್ಲ ಅಂತೀರಾ? ಇದ್ದಾರೆ ಸರ್, ಆ ಥರದವರು ಇದ್ದಾರೆ. ಅದಕ್ಕೆ ನಮಗೆಲ್ಲೋ ಒಂದ್ ಕಡೆ ನಾನು ಹೇಳ್ತೀನಿ ಕೇಳಿ, ಮುರಿದು ಮನೆ, ಒಗ್ಗಟ್ಟಿಲ್ಲದ ಜನ ಎಲ್ಲ ಮಿಕ್ಸ್ ಆಗಿ ಹೋಗಿದೆ. ಅಂದ್ರೆ ಕ್ಲಾನ್ ಪ್ಯೂರಿಟಿ ಏನು ಉಳಿದಿಲ್ಲ, ಬಿಜೆಪಿ ಬಿಜೆಪಿ ಆಗಿ ಉಳಿದಿಲ್ಲ, ಎಲ್ಲ ಪಾರ್ಟಿನವರು ಬಂದು ಸೇರ್ಕೊಂಡು ಎಲ್ಲ ದೃಷ್ಟಿಕೋನಗಳು ಮಿಕ್ಸ್ ಆಗಿವೆ. ಇದೆಲ್ಲದರ ನಡುವೆ ಈ ಐದು ವರ್ಷಕ್ಕೆ ಈ ನಾಯಕನೇ ಸಿಕ್ಕಿದ್ದು ಪ್ರಾಯಶಃ ಅದಕ್ಕೆ ನಾವು ಸಂಭ್ರಮ ಆಚರಿಸಬೇಕು. ಅಂದ್ರೆ ಗೆಲ್ಲೇಬೇಕಿತ್ತು ಗೆದ್ರು ಅನ್ನೋ ಪ್ರಶ್ನೆಗಲ್ಲ, ವಿತ್ ಆಲ್ these arts ಇದೆಲ್ಲದರ ಮಧ್ಯೆ ಗೆಲ್ಲೋದಿದೆಯಲ್ಲ. ಸ್ವಂತದವರಲ್ಲಿ ಎಷ್ಟು ಜನ ಇತ್ತು ವಿರೋಧ, ಅದು ಬೇರೆ ಕಾರಣ. ಅಫ್ಕೋರ್ಸ್ ನನಗೆ ಚಕ್ರವರ್ತಿ ಸುರ್ಬೀರವರು ಭಾಷಣ ಮಾಡ್ತಾ ತಿರುಗ್ತಾ ಇದ್ದಾಗ ಪ್ರತಿದಿನ ಪೇಪರ್ ನೋಡ್ತಾ ಇದ್ದಾಗ ಒಂದೇ ಕಾರಣಕ್ಕೆ, ಇನ್ನೇನಾದ್ರೂ ಎಫ್ ಐ ಆರ್ ಫೈಲ್ ಮಾಡಿದ್ರ ಅಂತ. ಅಲ್ಲ, ಅವರಿಗೆ ಎಫ್ ಐ ಆರ್ ಮಾಡಿದ್ರೆ ನನಗೇನಾಗುತ್ತೆ ಅನ್ನೋ ಪ್ರಶ್ನೆ ಅಲ್ಲ. ನನಗನ್ಸಿದ್ದು ಇರೋದೇ ಈ ಮನುಷ್ಯ ಒಬ್ಬ ಭಾಷಣ ಮಾಡಕ್ಕೆ, ಇನ್ನು ಎಫ್ ಐ ಆರ್ ಜಾಸ್ತಿ ಆಗಿ ಇವರು ಮಾಡದೆ ಹೋದ್ರೆ ಕೊನೆ ಕೊನೆ ಕಾಲಕ್ಕೆ ಏನು ಭಯ ಬಂದಿತ್ತು ಅಂದ್ರೆ, ಹೆಚ್ಚು ಕಮ್ಮಿ ಆದ್ರೆ ಬಿಜೆಪಿನವರೇ ಎಫ್ ಐ ಆರ್ ಫೈಲ್ ಮಾಡಿಸತ್ತಲ್ಲ, ಈ ಮನುಷ್ಯ ಬಹಳ ಪಾಪದ ಆಗ್ಬಿಡ್ತಾನೆ, ಯಂಗ್ಸ್ಟರು, ನಮ್ಮ ಮಕ್ಕಳು ಮರಿ ಕತೆ ಏನೇ ಅಲ್ವಾ? ಹಾಗಾಗಿ ನನಗೆ ಬೇರೆ ಪಾರ್ಟಿನವರು ಎಫ್ ಐ ಆರ್ ಫೈಲ್ ಮಾಡೋದಾಗ್ಲಿ, ಬಿಜೆಪಿನವರೇ ಎಫ್ ಐ ಆರ್ ಹಾಕ್ಸೋ ಸ್ಥಿತಿಗೆ ಬರೋ ಬರೋ ಸ್ಥಿತಿ ಅದು ಅನ್ಸಲ್ವಾ ನಿಮಗೆ? ಇಲ್ಲ ಸರ್, ಬಹಳ ದುರಂತದಲ್ಲಿದ್ದೀವಿ, ನಮ್ಮನೆ ಮಕ್ಕಳು ಬೆಳಿಬೇಕು ಅಂತ ಕಂಡವ್ರ ಮನೆ ಮಕ್ಕಳು ವಿಷ ಹಾಕೋದಿದೆಯಲ್ಲ, ಬಹಳ ದುರಂತದ ಸನ್ನಿವೇಶ ಇದು. ಅದು ಬರೀ ನಮ್ಮ ಯೋಗ್ಯತೆ ಮಾತ್ರ ಹೇಳಲ್ಲ, ಅದು ನಮ್ಮ ಮಕ್ಕಳ ಯೋಗ್ಯತೆಯನ್ನು ಹೇಳುತ್ತೆ. ನಾವೇ ಡಿಸೈಡ್ ಮಾಡಿದ್ದೀವಿ, ಇವು ಸ್ವಂತಕ್ಕೆ ಇವು ಬದುಕಲಾರವು, ನಾವು ಏನಾದರೂ ಮಾಡಿ ಒಂದು ಬದುಕಿಸ್ಬೇಕು ಅಂತ ನಾವೇ ಡಿಸೈಡ್ ಮಾಡಿದ್ದೀವಿ ಅಲ್ವಾ? ಪ್ರಾಯಶಃ ಈ ದುರಂತಗಳು ಇನ್ನೆಷ್ಟಿದೆಯೋ karnataka ದ ದೃಷ್ಟಿನಲ್ಲಿ. ಯಾಕಂದ್ರೆ ಯಾರ್ಯಾರು ಮಕ್ಕಳಿದ್ದಾರೆ, ಯಾರ್ಯಾರ ಮಕ್ಕಳು ರಾಜಕೀಯಕ್ಕೆ ಬಂದು ನಿಂತಿದ್ದಾರೆ ಅನ್ನೋದು ನಾನೇ ಲಿಸ್ಟ್ ಕೊಡೋ ಅವಶ್ಯಕತೆ ಇಲ್ಲ, ನಿಮಗಳಿಗೆ ಗೊತ್ತಿದೆ. ಇನ್ನು ಈ ಅಪ್ಪಂದರ ಆಳ್ವಿಕೆ ಅನುಭವಿಸಿದ್ದೀವಿ, ಈ ಮಕ್ಕಳ ಆಳ್ವಿಕೆ ಬಂದಾಗ ನಮ್ಮ ಪರಿಸ್ಥಿತಿ ಏನಿರುತ್ತೆ ಗೊತ್ತಿಲ್ಲ. ಅದಕ್ಕೆ ಮುಂಚೆ, ಅದಕ್ಕೆ ಮೊದಲು ಪ್ರಾದೇಶಿಕವಾಗಿ ಈ ಹಿಂದೂಗಳಿಗೆ ಅನ್ನೋದಕ್ಕೋಸ್ಕರ ಏನಾದರೂ ಒಂದು ಸಣ್ಣ ಪುಟ್ಟ ಪಕ್ಷ ಶುರುವಾಗಿ, ನನಗಂತೂ ವಯಸ್ಸಾಯ್ತು, ನಾನೇ ಅದು ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿ ಎರಡನೇದು ನನ್ನ ಯಾರು ಹಂಗೆ ಅನ್ಕೊಳ್ಳೋದು ಇಲ್ಲ, ಯಾಕಂದ್ರೆ ನಾನು not a competition to their children ಅಂತ. ಸಣ್ಣ ಪುಟ್ಟ ಯಂಗ್ಸ್ಟರ್ಸ್ ಯಾರಾದರೂ ಮಾಡಿದ್ರೆ ಬಹಳ ಸಂತೋಷ ಇರುತ್ತೆ. ಕೆಲಸಗಳು ಮಾಡೋದಕ್ಕಂತ ಜನ ರೆಡಿ ಇದ್ದೀವಿ. Namo brigade ವತಿಯಿಂದ ಮಾಡಿದ್ದು, ಮೋದಿ ಕೈಯಿಂದ ಮಾಡಿದ್ದು. ಇಷ್ಟು ಜನ ಬಂದು ಕೂತು ಇದರೊಟ್ಟಿಗೆ ಸಂಭ್ರಮಿಸಿದ್ದೀರಿ. ಇದರ ಮೊದಲ ಮೀಟಿಂಗ್ ಕೂಡ ನಾನು ಅಟೆಂಡ್ ಆಗಿದ್ದೆ. ಪ್ರಾಯಶಃ ಒಂದು ಈ ಪುಸ್ತಕದೊಟ್ಟಿಗೆ ಯಾವುದೋ ಒಂದು ಚರಿತ್ರಾರ್ಹ ಘಟನೆಯ ಭಾಗವಾಗಿ ನಾವಿದ್ವಿ ಅನ್ನೋ ಸಂಭ್ರಮ ಇದೆಯಲ್ಲ, ಆ ಸಂಭ್ರಮಕ್ಕೆ ಇವತ್ತೇನು ಸೇರಿದ್ದೀವಿ, ಆ ಸಂಭ್ರಮ ಅಂತ ಖಂಡಿತ ಇದೆ. ನಾನು ಪೂರ್ತ ಹೇಳಿದ್ದು, ಇಷ್ಟೆಲ್ಲ ಆರ್ಟ್ಸ್ ಇತ್ತು, ಅಂದ್ರೆ ಇದಕ್ಕೆ ವಿರುದ್ಧವಾದ ಇಷ್ಟೊಂದಿತ್ತು, ಇಷ್ಟೆಲ್ಲ ಇದ್ರೂ ಕೂಡ ಇಷ್ಟಾಗಿದೆಯಲ್ಲ, ಪ್ರಾಯಶಃ ಅದರಲ್ಲಿ ಒಂದು ಸಣ್ಣ ಪಾಲು ನಮಗೂ ಇದೆ ಅನ್ನೋ ಸಂಭ್ರಮದಲ್ಲಿ ಈ ಮಾತನ್ನು ಮುಗಿಸ್ತೇನೆ. ಅವಕಾಶ ಕೊಟ್ಟಿದ್ದಕ್ಕೆ ಕೃತಜ್ಞ. ಕೆಲವು ಪುಸ್ತಕಗಳನ್ನ ರಿಲೀಸ್ ಮಾಡೋದ್ರ ಭಾಗ ನಾವಿರಬೇಕು. ಯಾಕೆ ಅಂತಂದ್ರೆ ಪ್ರಾಯಶಃ ಚರಿತ್ರೆಯಲ್ಲಿ ಕೆಲವು ಪುಸ್ತಕಗಳ ಘಟನೆಗಳು, ಮಿಕ್ಕವು ಬರೀ ಪುಸ್ತಕಗಳು. ಇದೊಂದು ದಾಖಲೆ, ಯಾರೋ ಒಬ್ಬ ಮನುಷ್ಯನ ಸಾಧನೆಯ ದಾಖಲೆ. ಇದರ ಭಾಗವಾಗಿ ನಾವು ಇದ್ದೀವಿ ಅನ್ನೋದಿದೆಯಲ್ಲ, ಅದು ನನ್ನ ವೈಯಕ್ತಿಕ ಸಂಭ್ರಮ. ಅವಕಾಶಕ್ಕೆ ಕೃತಜ್ಞ, ಕೇಳಿಸ್ಕೊಂಡಿದ್ದಕ್ಕೆ ನಿಮಗೆ ಕೃತಜ್ಞ. ಮತ್ತೆ ಒಂದು.